ಎಸೆವ ಗಂಗಳ ನೀರೆ ಒಲಿವ ನಾಟಕಧಾರೆ, ಶಶಿಮುಖಿ ಚೆಲ್ವಿಕೆಗೆ ಕುಸುಮನಾಭನ ಕೂಡುವೆನೆಂಬ ಭರದಲ್ಲಿ ಅಸುಳೆ ಶೃಂಗಾರವಾದಳು. ಸಾರವಳಿಯನುಟ್ಟು ಸರದ ಮುತ್ತನೆ ಕಟ್ಟಿ ದಾರ್ಯ ಕಂಕಣವನಿತ್ತು ರಾಮರಾಯರ ಕೂಡುವೆನೆಂಬ ಭರದಲ್ಲಿ ನಾರಿ ಶೃಂಗಾರವಾದಳು. ಸಂಧ್ಯಾ ರಾಗವನುಟ್ಟು ದುಂಡ ಮುತ್ತನೆ ಕಟ್ಟಿ ಪೆಂಡ್ಯದರುಳಿಯ ನಿತ್ತು ಕೆಂದವಿಯಾಲ ವಿವಹಾಲನೆ ಹೊತ್ತು ಬಂದಳೆ ಕೇರಿಗಾಗಿ. ಹಾಲ ಮಾರುವ ಧ್ವನಿ ಆಲೈಸಿ ಶ್ರೀಕೃಷ್ಣ ಮೇಲಿನ ಕೇರಿಗಾಗಿ. ನಾಳೆ ನಮ್ಮನೆಯಲ್ಲಿ ವಿಳ್ಯ ಪ್ರಸ್ಥಗಳುಂಟು ಹಾಲಿಲ್ಲಿ ನಿಲ್ಲಿಸೆಂದನು. ಕೊಂಬವ ನೀನಲ್ಲ ಡೊಂಬರ ಮಾತ್ಯಾಕೆ ಗಂಡನುಳ್ಳವಳೆ ಕೇಳು.
ಗಂಡನುಳ್ಳವನೇ ನಾನು.
ಕೆಂಡ ಸಂಪಿಗೆ ಹೂವ ಜಾಣ ಕಂಡವರು ಬಿಡುವರೇನೆ. ಕಾಮಾತರ ಕಾಮ ಹಸನರ ಸಲ್ಲದೆ ಗಾಯಕತನದಿಂದ ಜಾಯಮಾನ ತಾಳಿ ಆಯಾಸಗೊಳ್ಳಲಾಗಿ ನೋಯದೆ ತೊಲಗು ನೀನು. ತೊಲಗುವ ನಾನಲ್ಲ ಚಂದನ ಗಂದಿಗೆ ಲಲನೆಗೊಲಿದು ಬಂದೆನು. ಹಲವು ಹಂಬಲಿಸುತ್ತ ಬಳಿಕ ಕೂಡಿರು ಬಾರೆಂದೆಳೆದು ಶರಗ ಪಿಡಿದ. ಅಪ್ಪ ಶರಗ ಬಿಡು, ಅಣ್ಣ ಶರಗ ಬಿಡು, ಅಪ್ಪಯ್ಯ ಬಿಡು ಶರಗ. ಅಪ್ಪನೂ ನಾನಲ್ಲ ಅಣ್ಣನೂ ನಾನಲ್ಲ, ನಿನ್ನಪ್ಪನ ಅಳಿಯ ಕಣೆ. ಮಾವ ಶರಗ ಬಿಡು, ಭಾವ ಶರಗ ಬಿಡು, ಮಾವಯ್ಯ ಬಿಡು ಶರಗ. ಮಾವನು ನಾನಲ್ಲ ಭಾವನು ನಾನಲ್ಲ, ನಿನ್ನ ಮಾವನ ಮಗನು ಕಣೆ. ಕಂದ ಶರಗ ಬಿಡು, ತಂದೆ ಶರಗ ಬಿಡು, ಕಂದಯ್ಯ ಬಿಡು ಶರಗ. ಕಂದನು ನಾನಲ್ಲ ತಂದೆಯೂ ನಾನಲ್ಲ, ನಿನ್ನ ಕಂದನ ತಂದೆ ಕಣೆ. ಕೈಯಲ್ಲಿ ಕೊಳಲು ನಸುಳಲ್ಲಿ ನಳಿನಾಮ, ಆಲದ ಮರನಡಿಯ ಹಾಲು ಮೊಸರು ಬೆಣ್ಣೆ ಮಾರಿದ ಸುಂಕಕ್ಕೆ ನೀರೇ ಕರವ ಪಿಡಿದ ನೆತ್ತಿ ಮೇಲಿನ ಕೊಡ ಅತ್ತಿತ್ತಲುಗದೆ ಅಪ್ಪಿಕೊಂಡಳೆ ಕೃಷ್ಣನ ಭಕ್ತರ ಸಲಹುವ ಪುರಂದರ ವಿಠಲನ ಚಿಕ್ಕ ವೆಂಕಟರಾಯನ. ಎಂತ ಬಂತ ಎಂತ.